ಕುಮಾರಸ್ವಾಮಿಗೆ ನಾನು ಟೀಕೆಗೆ, ಯಾಕಂದರೆ ಬರೀ ಸುಳ್ಳು ಹೇಳೋದು ಕುಮಾರಸ್ವಾಮಿ, ಅದರಿಂದ ನಾನು ರಿಯಾಕ್ಟ್ ಮಾಡಲ್ಲ. ಬರೀ ಸುಳ್ಳು ಹೇಳೋದು. ಕುಮಾರಸ್ವಾಮಿ ಅಂದರೆ ಸುಳ್ಳು, ಸುಳ್ಳು ಅಂದರೆ ಕುಮಾರಸ್ವಾಮಿ, ಅದರಿಂದ ನಾನು ಉತ್ತರ ಕೊಡಲ್ಲ. ಇವತ್ತು ನಮ್ಮ 5ನೇ ಗ್ಯಾರಂಟಿ ಯುವ ನಿಧಿ, ಇದನ್ನು ನಿರುದ್ಯೋಗಿ ಪದವೀಧರರಿಗೆ ಮತ್ತು ನಿರುದ್ಯೋಗಿ ಡಿಪ್ಲೊಮಾ ಹೋಲ್ಡರ್ಸ್ಗೆ, ಪದವೀಧರರಿಗೆ 3,000 ರೂಪಾಯಿ, ಡಿಪ್ಲೊಮಾ ಹೋಲ್ಡರ್ಸ್ 2,500 ರೂಪಾಯಿ ತಿಂಗಳಿಗೆ 2 ವರ್ಷದವರೆಗೆ ಕೊಡ್ತೀವಿ. ಇದನ್ನು ಕೊಡೋದ್ರ ಜೊತೆಗೆ, ಈ ಭತ್ಯೆ ಕೊಡೋದ್ರ ಜೊತೆಗೆ ಅವ್ರಿಗೆ ಸ್ಕಿಲ್ ಟ್ರೈನಿಂಗು ಕೂಡ ಕೊಡ್ತೀವಿ. 2 ವರ್ಷದೊಳಗಡೆ ಸ್ಕಿಲ್ ಟ್ರೈನಿಂಗ್ ಕೊಡ್ತೀವಿ. ಕೌಶಲ್ಯ ಅಭಿವೃದ್ಧಿ ಅವರಿಗೆ ಟ್ರೈನಿಂಗ್ ತರಬೇತಿ ಕೊಡ್ತೀವಿ. ಯಾಕೆ ಕೊಡ್ತೀವಿ ಅಂತಂದರೆ ಅವ್ರಿಗೆ ಕೆಲಸ ತಗೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ. ಈ ಭತ್ಯೆ ಕೊಡ್ತಕ್ಕಂಥದ್ದು 2 ವರ್ಷದವರೆಗೆ. ಒಂದು ವೇಳೆ 2 ವರ್ಷದೊಳಗಡೆ ಕೆಲಸ ಸಿಕ್ಕಿದ್ರೆ ಅವರು ಕೊಡಲ್ಲ. ಅದು ಸರ್ಕಾರಿ ಕೆಲಸ ಇರ್ಬೋದು ಅಥವಾ ಖಾಸಗಿನಲ್ಲಿ ಕೆಲಸ ಇರ್ಬೋದು ಅಥವಾ ಸ್ವಯಂ ಉದ್ಯೋಗ ಮಾಡ್ತಕ್ಕಂಥದ್ದು ಇರ್ಬೋದು. ಇದನ್ನು ಮಾಡಿದ್ರೆ ಅವ್ರಿಗೆ ಕೊಡಲ್ಲ, ಗೊತ್ತಾಯ್ತಲ್ಲ? ಇಲ್ಲದೆ ಹೋದರೆ 2 ವರ್ಷದವರೆಗೆ ಕೊಡ್ತೀವಿ, ಸ್ಕಿಲ್ ಟ್ರೈನಿಂಗು ಕೂಡ ಕೊಡ್ತೀವಿ ಅವ್ರನ್ನ. ಯಾಕಂತಂದರೆ ಮಾರುಕಟ್ಟೆನಲ್ಲಿ ಏನು ಯಾವುದು ಡಿಮ್ಯಾಂಡ್ ಇದೆ ಇವತ್ತು ಉದ್ಯೋಗ ಸಿಗಬೇಕಾದ್ರೆ ಆ ಟ್ರೈನಿಂಗು ಕೂಡ ಕೊಡ್ತೀವಿ.
ಸರ್, ಟ್ರೈನಿಂಗ್ ಅವಧಿ ಎಷ್ಟು? ಟ್ರೈನಿಂಗ್ ಅವಧಿ, ಟ್ರೈನಿಂಗ್ ಎಷ್ಟು ದಿವಸ ಕೊಡ್ತಾರೆ ಟ್ರೈನಿಂಗ್?
ಡಿಪಾರ್ಟ್ಮೆಂಟ್ ಅವ್ರು ತೀರ್ಮಾನ ಮಾಡ್ತಾರೆ.
ಅದು ಡಿಪಾರ್ಟ್ಮೆಂಟ್ನವರು ಎಷ್ಟು ದಿನ ಕೊಡಬೇಕು ಅನ್ನೋದನ್ನು ಮಾಡ್ತಾರೆ. 3 ತಿಂಗಳು ಕೊಡಬೇಕಾ, 6 ತಿಂಗಳು ಕೊಡಬೇಕಾ, ಅದನ್ನು ಮಾಡ್ತಾರೆ ಟ್ರೈನಿಂಗ್.
ಸರ್, ಈ ಗ್ಯಾರಂಟಿಗಳ ಬಗ್ಗೆ ಬಿಜೆಪಿ ವಿಪಕ್ಷ ನಾಯಕರು ಸಾಕಷ್ಟು ಟೀಕೆ ಮಾಡ್ತಾರೆ ಸರ್, ಬಿಜೆಪಿ
ಯಾರು
ಅವ್ರು ಮಾಡ್ತಾ ಇರಲಿ ಬಿಡಿ.
ಗ್ಯಾರಂಟಿಗಳ ಬಗ್ಗೆ.
ಪಾಪ ಗ್ಯಾರಂಟಿಗಳು ಅವ್ರು ಏನು ಕೊಟ್ಟಿಲ್ಲ, ಮಾಡಿಲ್ವಲ್ಲ ಕೆಲಸನ, ಅದಕ್ಕೆ ನಾವು ಕೊಡ್ತಾ ಇದೀವಲ್ಲ ಅದು, ಅದರಿಂದ ಅವ್ರಿಗೆ ಹೊಟ್ಟೆ ಉರಿ ಶುರು ಆಗ್ಬಿಟ್ಟದೆ, ನುಗ್ಲಾರ ತುತ್ತಾಗ್ಬಿಟ್ಟದೆ. ಅದಕ್ಕೆ ಅವರು ಈ ಥರ ಎಲ್ಲ ಟೀಕೆ ಮಾಡೋಕ್ಕೆ ಶುರು ಮಾಡ್ತಾರೆ. Is it not a fact? 1 ಕೋಟಿ 18 ಲಕ್ಷ ಮಹಿಳಾ ಯಜಮಾನಿಯರಿಗೆ ತಿಂಗಳಿಗೆ 2,000 ರೂಪಾಯಿ ಕೊಡ್ತಾ ಇರೋದು ಸತ್ಯನಾ ಸುಳ್ಳ? ನೀವು ವೆರಿಫೈ ಮಾಡಿ. ಅವ್ರು ಹೇಳೋದನ್ನ ಕೇಳಕ್ಕೆ ಹೋಗ್ಬಿಡಿ, ವೆರಿಫೈ ಮಾಡಿ. ನಾನು ಹೇಳೋದನ್ನು ಕೇಳಬೇಡಿ, ವೆರಿಫೈ ಮಾಡಿ. ಆಮೇಲೆ ಇವತ್ತಿನವರಿಗೆ 130 ಕೋಟಿ ಮಹಿಳೆಯರು, irrespective of the caste, religion, language, ಅವರೆಲ್ಲರೂ ಕೂಡ 130 ಕೋಟಿ ಮಹಿಳೆಯರು, ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು ಫ್ರೀಯಾಗಿ KSRTC ಬಸ್ನಲ್ಲಿ ತಿರುಗಾಟ ಮಾಡಿರೋದು ಸುಳ್ಳ? ನೀವು ಯಾರು ಹೆಣ್ಮಕ್ಳು ಕೇಳಿದ್ದೀರಾ? ಕೇಳಿ, ವೆರಿಫೈ ಮಾಡಿ. 200 ಯೂನಿಟ್ವರೆಗೆ ಫ್ರೀಯಾಗಿ ವಿದ್ಯುತ್ ಕೊಡ್ತಾ ಇರ್ತಕ್ಕಂಥದ್ದು ಸುಳ್ಳ?
1 ಕೋಟಿ 51 ಲಕ್ಷ, 1 ಕೋಟಿ 51 ಲಕ್ಷ ಜನರಿಗೆ, ಕುಟುಂಬಗಳಿಗೆ ಫ್ರೀಯಾಗಿ ವಿದ್ಯುತ್ತನ್ನು ಕೊಡ್ತಾ ಇದ್ದೀವಿ. ಸುಳ್ಳದು? ಅನ್ನಭಾಗ್ಯ ಕಾರ್ಯಕ್ರಮ 170 ರೂಪಾಯಿ ಪ್ರತಿಯೊಬ್ಬರಿಗೆ ಕೊಡ್ತಾ ಇದ್ದೀವಿ. 34 ರೂಪಾಯಿನಂತೆ ಒಂದು ಕೆಜಿಗೆ, 5 ಕೆಜಿಗೆ 170 ರೂಪಾಯಿ ಕೊಡ್ತಾ ಇದ್ದೀವಿ. ಸುಳ್ಳ?
ಶಕ್ತಿ.
ಅವರು ಹೇಳ್ತಾರೆ ಅಂತಂದರೆ ನೀವು ವೆರಿಫೈ ಮಾಡಿ ಅವ್ರನ್ನ. ನಾನು ಹೇಳೋದನ್ನು ವೆರಿಫೈ ಮಾಡಿ, ಅವ್ರು ಹೇಳೋದನ್ನು ವೆರಿಫೈ ಮಾಡಿ. Come to some conclusion. ಆಮೇಲೆ ಏನು ಬರಿಬೇಕು ಸತ್ಯ ಬರೀರಿ.
ಸರ್, ಈ ಗ್ಯಾರಂಟಿ ಯೋಜನೆಗಳು ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ ಪ್ರಭಾವ ಬೀರುತ್ತಾ? ಜೊತೆಗೆ ಇದೇ ತರ ಲೋಕಸಭೆ ಚುನಾವಣೆಯಲ್ಲೂ ಗ್ಯಾರಂಟಿಗಳು ಏನಾದ್ರು ಬರ್ತದೆ?
ನಾನು ಚುನಾವಣೆಗೋಸ್ಕರ ಮಾಡಿರೋದಲ್ಲ ಇದು, ಅಥವಾ ಓಟ್ಗೋಸ್ಕರ ಮಾಡಿರ್ತಕ್ಕಂಥದ್ದಲ್ಲ ಇದು. ಇದು ಮಾಡಿರ್ತಕ್ಕಂಥದ್ದು ಬಡವರಿಗೆ, ಮಧ್ಯಮ ವರ್ಗದ ಜನರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬಬೇಕು, ಅವರು ಮುಖ್ಯವಾಹಿನಿಗೆ ಬರಬೇಕು ಅಂತ ಮಾಡಿರ್ತಕ್ಕಂಥದ್ದು.
ಬೆಲೆ ಏರಿಕೆ ಅಂತ.
ಇದು ಯಾವ ಪ್ರಿನ್ಸಿಪಲ್ ಮೇಲೆ ಮಾಡಿದ್ದೀವಿ ಅಂತಂದರೆ ಯೂನಿವರ್ಸಲ್ ಬೇಸಿಕ್ ಇನ್ಕಮ್. ಈಗ ನಿಮ್ಮ ಹತ್ರ ದುಡ್ಡಿರಲ್ಲ, ದುಡ್ಡು ಕೊಟ್ಟರೆ ತಾನೇ ನೀವು ವ್ಯಾಪಾರ ಮಾಡೋಕ್ಕೆ ಹೋಗೋದು ಅಥವಾ ಬೇರೆ ಕಸುಬು ಮಾಡೋಕ್ಕೆ ಹೋಗೋದು. ದುಡ್ಡೇ ಇಲ್ಲದವ್ರು ಏನು ಮಾಡ್ತೀರಿ? ಸೊ ಅದನ್ನು ನಾವು ಇವತ್ತು ಒಂದು ಕುಟುಂಬಕ್ಕೆ ಸುಮಾರು 4,000ರಿಂದ 5,000 ರೂಪಾಯಿ ನಗದು ಹಣ ಸೇರ್ತಾ ಇದೆ ತಿಂಗಳಿಗೆ.
ತಿಂಗಳಿಗೆ ತಿಂಗಳಿಗೆ
ಪ್ರತಿ ತಿಂಗಳಿಗೆ 4,000ರಿಂದ 5,000 ರೂಪಾಯಿ ಸೇರ್ತಾ ಇದೆ.
ವರ್ಷಕ್ಕೆ 60,000,
ವರ್ಷಕ್ಕೆ 50ರಿಂದ 48,000ದಿಂದ 50,000 ರೂಪಾಯಿ ಸೇರ್ತದೆ.
5 ವರ್ಷಕ್ಕೆ 2.5 ಲಕ್ಷ.
Is it not a benefit to the people who are poor in the society?
Modi ಬೆಲೆ ಏರಿಕೆ ಮಾಡಿ ಶಕ್ತಿ ತುಂಬಬೇಕು.
ಬೆಲೆ ಏರಿಕೆ ಆಗಿದೆ, ಪೆಟ್ರೋಲ್ ಡೀಸೆಲ್ ಬೆಲೆ ಎಲ್ಲ ಜಾಸ್ತಿ ಆಗಿದೆ, ಗ್ಯಾಸ್ ಬೆಲೆ ಎಲ್ಲ ಜಾಸ್ತಿ ಆಗಿದೆ, ಆಹಾರ ಪದಾರ್ಥಗಳ ಬೆಲೆಗಳೆಲ್ಲ ಜಾಸ್ತಿ ಆಗಿದೆ, ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗಿದೆ.
ಗ್ಯಾಸು.
ಇದಕ್ಕೆಲ್ಲ ಶಕ್ತಿ ಇರಬೇಕಲ್ಲ, ಬಡವರಿಗೆ ಶಕ್ತಿ ಇರಬೇಕಲ್ಲ, ಕೊಂಡ್ಕೊಳ್ತಕ್ಕಂಥ ಶಕ್ತಿ ಇರಬೇಕಲ್ಲ. ಅದಕ್ಕೋಸ್ಕರ ಈ ಕಾರ್ಯಕ್ರಮಗಳನ್ನು ಮಾಡಿದ್ವಿ.
ಸರ್, ನೀವು ಇಷ್ಟೊಂದು ಜನಪ್ರಿಯ ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದೀರಾ, ರೀಚ್ ಆಗ್ತಾ
ಜನಪ್ರಿಯ ಅಲ್ರಿ, ಆರ್ಥಿಕ ಸಾಮಾಜಿಕ ಕಾರ್ಯಕ್ರಮಗಳು ಅಂತ ಹೇಳಿ.
ಜನ ಜನಪರ.
ಸರ್ ಕೊಡ್ತಾ ಇದ್ದೀರಾ ಸರ್. ಇಷ್ಟ ಕುಮಾರಸ್ವಾಮಿ ಅವರು ಅದೇ ಟೀಕೆ ಮಾಡ್ತಿದ್ದಾರೆ ಸರ್, ವಿನಾಕಾರಣವಾಗಿ ನೀವು ಹಣ ಪೋಲ್ ಮಾಡ್ತೀರಾ, ಯಾರ್ದೋ ದುಡ್ಡು ಎಲ್ಲಮ್ಮ ಜಾತ್ರೆ ಮಾಡ್ತಿದ್ದಾರೆ ಕುಮಾರಸ್ವಾಮಿ ಅವರು.
ಯಾರು?
ಕುಮಾರಸ್ವಾಮಿ ಅವರು ಸರ್.
ಕುಮಾರಸ್ವಾಮಿಗೆ ನಾನು ಟೀಕೆಗೆ, ಯಾಕಂದರೆ ಬರೀ ಸುಳ್ಳು ಹೇಳೋದು ಕುಮಾರಸ್ವಾಮಿ, ಅದರಿಂದ ನಾನು ರಿಯಾಕ್ಟ್ ಮಾಡಲ್ಲ. ಅವರು ಬರೀ ಸುಳ್ಳು ಹೇಳೋದು. ಕುಮಾರಸ್ವಾಮಿ ಅಂದರೆ ಸುಳ್ಳು, ಸುಳ್ಳು ಅಂದರೆ ಕುಮಾರಸ್ವಾಮಿ, ಅದರಿಂದ ನಾನು ಉತ್ತರ ಕೊಡಲ್ಲ.
ಸುಳ್ಳಿನ ಸರ್ದಾರ, ಸುಳ್ಳಿನ ಸರ್ದಾರ.
ಅವರು ಇನ್ನೇನಾರು ಇದ್ರೆ ಕೇಳಪ್ಪ.
ಸರ್, ರಾಮ ಅಯೋಧ್ಯೆಗೆ ಸರ್ ತಮ್ಗೆ ಅಯೋಧ್ಯೆಗೆ ಸರ್, ಅಯೋಧ್ಯೆಗೆ.
ಹಾಂ ನೋಡಪ್ಪ, ಆಹ್ವಾನ ಬಂದಿಲ್ಲ.
ನಾವೇ ಮಾಡ್ತೀವಿ ಸ್ಟೇಟಲ್ಲೆಲ್ಲ.
ಶ್ರೀರಾಮಚಂದ್ರನ ನಾವು ಪೂಜೆ ಮಾಡೋದ್ರಲ್ಲಿ ಅವ್ರಿಗಿಂತೇನು ಹಿಂದೆ ಬಿದ್ದಿಲ್ಲ ನಾವು. ಶ್ರೀರಾಮಚಂದ್ರನ ನಾವು ಪೂಜೆ ಮಾಡ್ತೀವಿ, ಶ್ರೀರಾಮನ ಭಕ್ತರು ಕೂಡ ನಾವು. ಆದರೆ ರಾಜಕೀಯ ಮಾಡಕ್ಕೆ ಕೊಟ್ಟಿದ್ದಾರಲ್ಲ ಅವರು, ರಾಜಕೀಯ ಮಾಡಕ್ಕೆ ಕೊಟ್ಟಿದ್ದಾರೆ ಇದನ್ನು. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಕಟ್ಟಿಸಿ ರಾಜಕೀಯ ಮಾಡಕ್ಕೆ ಕೊಟ್ಟಿದ್ದಾರಲ್ಲ, ಈ ರಾಜಕೀಯ ವಿರೋಧ ಮಾಡ್ತೀವಿ ಹೊರತು ಶ್ರೀರಾಮಚಂದ್ರನ ವಿರೋಧ ಮಾಡಲ್ಲ ನಾವು.
ಅದು ಕಟ್ಸಿದ್ದು ಅವರು ಅಲ್ಲ,
ನಾನು ನೋಡ್ತೀನಿ, ಇದಾದಮೇಲೆ 22ನೇ ತಾರೀಕು ಆದಮೇಲೆ ಯಾವಾಗ ಪುರ್ಸೊತ್ತು ಸಿಕ್ಕಿದಾಗ ಅಲ್ಲಿ ಹೋಗಿ ನೋಡ್ಕೊಬರ್ತೀನಿ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ.
ನಾವು ಇಡೀ ಸ್ಟೇಟಲ್ಲಿ ನಾವು ಮಾಡ್ತಾಯಿದ್ದೀವಿ ಅವತ್ತಿನ 22ನೇ ತಾರೀಕು ರಾಮ
ಆಮೇಲೆ ಇಡೀ ರಾಜ್ಯದಲ್ಲಿ ನಮ್ಮ ಎಲ್ಲ
ದೇವಸ್ಥಾನಗಳು.
ದೇವಸ್ಥಾನ.
ಕಾರ್ಯಕರ್ತರು ಕೂಡ ದೇವಸ್ಥಾನಕ್ಕೆ ಹೋಗಿ ರಾಮ ಮಂದಿರಕ್ಕೆ ಹೋಗಿ ಪೂಜೆ ಮಾಡ್ತಾರೆ. See, we are not BJPಯವರ ರಾಜಕೀಯ ಅಷ್ಟೇ ವಿರೋಧ ಮಾಡೋದು.
ಸರ್, 3 DCM ವಿಚಾರ ಕೂಡ ಆಗ್ತದೆ, 3 DCM ವಿಚಾರ ಚರ್ಚೆ ಆಗ್ತದೆ.
ಇಲ್ಲ, ಅದ್ರ ಬಗ್ಗೆ ಚರ್ಚೆ ಇಲ್ಲ. No discussion, no discussion.
ಸಾಕು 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 ಸಾಕು.
ಈಗ ಒಂದು ನಿಮಿಷ. ಈಗ 21ನೇ
ಏ ನೋ ಡಿಸ್ಕಷನ್ on that.
ತಾರೀಕು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ನ ಕಾರ್ಯಕರ್ತರ ಸಮಾವೇಶನ ಮಂಗಳೂರಲ್ಲಿ ಇಟ್ಕೊಂಡಿದ್ದೀವಿ. ಎಲ್ಲ ನಮ್ಮ ಕಾರ್ಯಕರ್ತರು, ಮುಖಂಡರುಗಳು ಮಂಗಳೂರಿಗೆ ಪಾರ್ಟಿಸಿಪೇಟ್ ಮಾಡಬೇಕು.
ಮೋದಿ ಗ್ಯಾರಂಟಿ ವೆಹಿಕಲ್ ಬಿಟ್ಟಿದ್ದಾರೆ.
ಇದು AICC ಅಧ್ಯಕ್ಷರು ಮತ್ತು ಎಲ್ಲ ನಾಯಕರುಗಳು 21ನೇ ತಾರೀಕು ಅಲ್ಲಿಗೆ ಬರ್ತಾ ಇದ್ದಾರೆ.
ಆಮೇಲೆ ಹೇಳ್ತಾರೆ ಭಾಷಣದಲ್ಲಿ,
ಸೊ ಎಲ್ಲ ರಾಜ್ಯದ ಎಲ್ಲ ಕಾರ್ಯಕರ್ತರು, ಚಿಕ್ಕವರು ದೊಡ್ಡವರು ಎಲ್ಲರೂ ಕೂಡ ಮಂಗಳೂರಿಗೆ ಅವರವರ ಸ್ವಂತ ಇಚ್ಛೆಯಿಂದ ಬರಬೇಕು.
ಸ್ಟೇಜಲ್ಲಿ ಹೇಳ್ತಾರೆ, ಅಲ್ಲಿ ಹೇಳಂತೆ ಬಿಡು, ಜನಗಳಿಗೆ ಗೊತ್ತಿಲ್ಲ.
ಲೋಕಸಭಾ ಚುನಾವಣೆ ಸಪೋರ್ಟ್ ಆಯ್ತು, ಆಲ್ರೆಡಿ ಮೀಟಿಂಗ್ ಎಲ್ಲ ಆಯ್ತು, ಚರ್ಚೆ ಕೂಡ ಆಯ್ತು.
ಸ್ಟಾರ್ಟ್ ಆಗಿದೆ, ಎಲ್ಲ ತಯಾರಿ ನಡೀತದೆ.
ಎಲ್ಲ ಮಾಡಿದ್ವಿ, ಎಲ್ಲ ಮುಂದೆ ತಿಳಿಸ್ತೀವಿ. ಇವತ್ತು ಮುಗಿಲಿ.
ಮಿನಿಸ್ಟರ್ಗಳ.